ಹಾಗೆ ನಿಂತ್ಕೊಳ್ಳಿ. ನೋಡಿ ಇಲ್ಲಿ.
Plus memento, cash prize plus memento, right. ಇನ್ನೂ ಇದೆ. ಮೈನಾಕ ತಂಡದಿಂದ ಫಸ್ಟ್ ಪ್ಲೇಸ್ ಮಹತಿ ಅವರ. ಹಿಮಾಲಯ ತಂಡ ಸ್ಕಂದ, ಇಶಾಂತ, ಪ್ರೀತಮ್ ಹೋಗಿ. ಸ್ಕಂದ ಫಸ್ಟ್. ಮಂದರ ತಂಡದಲ್ಲಿ ಫಸ್ಟ್ ಪ್ಲೇಸು ನಿಧಿ ಶ್ರೇಯ. ಬನ್ನಿ. ಇಕ್ಷಾದಾಸ್ ಫಸ್ಟು, ವಿಹಾನ್ಯ, ಕನಿಕಾ. ಎಸ್, ವಿಂಧ್ಯ ತಂಡದಿಂದ ವಿನಾಯಕ ಅಡಿಗ ಬಂದಿಲ್ಲ, ಸೆಕೆಂಡ್ ಪ್ಲೇಸ್ ಬಂದಿಲ್ಲ. ಬಹುಮಾನಗಳ ಬಗ್ಗೆ ನಾನು ಆಗಲೇ ಹೇಳಿದೆ. ಮಕ್ಕಳೇ, ನಿಮ್ಮ ಬ್ಯಾಗಿಂದ ಕೈ ಹಾಕಿ ನಾನು ತಗೋತೀನಿ. ನೀವು ಹುಷಾರಾಗಿ ಅಂತಂದ್ರೆ ನಾನು ತಗೋತೀನಿ. ಹುಷಾರಾಗಿಟ್ಕೊಳ್ಳಿ. ಇಕ್ಷಾದಾಸ್ ಅಂದ್ರೆ ಪ್ರಹ್ಲಾದ, ವಿಹಾನ್ಯ, ಧನಿಕಾ, ತನ್ವಿ ಥರ್ಡ್ ಪ್ಲೇಸ್. ಚಾಕ್ಲೇಟ್ ತಂದಿದ್ದಾರೆ ಕೊಡೋದಿಕ್ಕೆ. ಮೂರು ಜನ ರೆಡಿಯಾಗಿರಿ. ಶರ್ಮಿಷ್ಠಾ ಫಸ್ಟು, ರನ್ವಿತಾ, ಪ್ರಾಚಿ ಕುಲಕರ್ಣಿ ಥರ್ಡ್. ಹಿಮಾಲಯ ಬಹುಮಾನ ಬಂದಿದೆ, ಅವರಿಗೂ ಬಹುಮಾನ ಸಿಗುತ್ತೆ. ಬಂದಿಲ್ಲದೆ ಇರೋರಿಗೂ ಗಿಫ್ಟ್ ಸಿಗುತ್ತೆ. ಬಂದಿಲ್ಲದೆ ಇರೋ ಯುಕ್ತ ಮತ್ತೆ ಮೂರು ಜನ. One, two, three. Welcome. One, two, three.
Programs like moral stories, cultural day, one day trip, meditation.
Etc. We had many competitions like Devadu stories, G.P. Rajaratnam poems, etc. And we went one day trip. It was wonderful. On May 5th, 2025, we went to trip to Mysore for one day trip. First, we went to Kengal Temple and had breakfast. Then we went to Shukavana and saw many types of birds. Then we went to Balmuri Falls and ate lunch and played in water. It was a wonderful memories for me. ಪ್ರದಾಯಕ ವಿಜಯ ನೀಡೋ ಶ್ರೀ ಗಣನಾಯಕ, ಚರಣ ಕಮಲ ನಿನ್ನ ಪೂಜಿಪೆ ಅನುದಿನ, ಚರಣ ಕಮಲ ನಿನ್ನ ಪೂಜಿಪೆ ಅನುದಿನ, ಪಾವನಗೊಳಿಸೋ ಈ ಶಾಂತಿಧಾಮ, ಪಾವನಗೊಳಿಸೋ ಈ ಶಾಂತಿಧಾಮ, ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ನಾಮ. ಗಂಗಾದ ಸುಧಾಕರ ಸಂಕಟ ಹರಿಸೋ ಈ ಶುಭಕಾರಕ, ಗಂಗಾಧರ ಸುತ ಚಂದ್ರ ಸುಧಾಕರ ಸಂಕಟ ಹರಿಸೋ ಈ ಶುಭಕಾರಕ.
ಇವತ್ತು ಮಕ್ಕಳ ಕೂಟದ ಮಕ್ಕಳ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮಸ್ಕಾರ. ಅಖಿಲ್ ಕರ್ನಾಟಕ ಮಕ್ಕಳ ಕೂಟ 57ನೇ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭ. ಇಂದು ಇಲ್ಲಿ ಪ್ರೀತಿ, ಶ್ರದ್ಧೆ, ಸೇವೆ, ಸಮರ್ಪಣ, ಸಂಸ್ಕೃತಿ, ಸದ್ಭಾವನೆ, ಸಂಸ್ಕಾರದ ವಿಶಿಷ್ಟವಾದ ಸಂಗಮ. ವಿದ್ಯಾರ್ಥಿಯು ರಾಷ್ಟ್ರದ ಭವಿಷ್ಯ, ರಾಷ್ಟ್ರದ ಹೆಮ್ಮೆ, ರಾಷ್ಟ್ರಕ್ಕೆ ಕಳಸವಿದ್ದಂತೆ. ಪುಟ್ಟ ಪುಟ್ಟ ಪ್ರೀತಿಯ ಮಕ್ಕಳ ಮನಸ್ಸು ಅತಿ ನಿರ್ಮಲ, ಸರಳ, ಸಹಜ, ಕೋಮಲ್, ಮುಗ್ಧವಾಗಿರುತ್ತದೆ. ಈ ಮಕ್ಕಳು ದೇವರ ರೂಪದಲ್ಲಿ ಇರುತ್ತಾರೆ. ಈ ವಯಸ್ಸಿನಲ್ಲಿ ನಾವು ಅವ್ರಿಗೆ ಏನ್ ಸಂಸ್ಕಾರವನ್ನು ಕಲಿಸುತ್ತೀವಿ, ಅದು ಅವ್ರ ಮುಂದಿನ ಭವಿಷ್ಯವನ್ನು ರೂಪಿಸುತ್ತದೆ. ಅಖಿಲ್ ಕರ್ನಾಟಕ ಮಕ್ಕಳ ಕೂಟ ಹಮ್ಮಿಕೊಂಡಿರುವ ಸಂಸ್ಕಾರ ಶಿಬಿರ ಪ್ರಶಂಸನೀಯ, ಅಭಿನಂದನೀಯ. ಅವ್ರಿಗೆ ಅನಂತ ಆತ್ಮೀಯ ಅಭಿನಂದನೆಗಳು.
Thank you.
Prize.
ಶುರು ಮಾಡೋಣ. ಇಂದು ಅಖಿಲ ಕರ್ನಾಟಕ ಮಕ್ಕಳ ಕೂಟ ನಡೆಸುತ್ತಿರುವ 57ನೇ ವರ್ಷದ ಬೇಸಿಗೆ ಶಿಬಿರ ಮುಕ್ತಾಯ ಹಂತದಲ್ಲಿದೆ. ಇಂದು ಮಕ್ಕಳಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರಂತೆ ಯಾವ ಯಾವ ಮಕ್ಕಳು ಯಾವ ಎಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದಾರೆ, ಮಕ್ಕಳೆಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದಾರೆ. ಆದರೆ ಕೆಲವರು ಮಾತ್ರ ಬಹುಮಾನ ಸಿಗುತ್ತೆ. ಆದ್ರೆ ಆ ಸಿಗದೇ ಇರುವಂತಹ ಮಕ್ಕಳು ಕೂಡ ನಿರಾಶರಾಗಬೇಕಾದಿಲ್ಲ. ಅವ್ರಿಗೂ ಕೂಡ ನಾವು ಸಮಾಧಾನ ಪಡಿಸುವಂತಹ ನಿಟ್ಟಿನಲ್ಲಿ ಹಲವಾರು ಪುಸ್ತಕಗಳಾಗ್ಲಿ, ಇದು ಪೆನ್ಸಿಲ್ಗಳಾಗ್ಲಿ, ಇಂಥವೆಲ್ಲಾನು ನಾವು ಅವ್ರಿಗೆ ಕೊಟ್ಟಿದ್ದೇವೆ. ಸೊ ಇದರಿಂದ ಅವರು ಪ್ರತಿಯೊಬ್ಬ ಮಗು ಒಂದು ಸಾರ್ಥಕ ಮನೋಭಾವದಿಂದ ಈ ಶಿಬಿರವನ್ನ ಮುಗಿಸಿಕೊಂಡು ತಮ್ಮ ತಮ್ಮ ಮನೆಗಳಿಗೆ ತೆರಳುವಂತಹ ಒಂದು ಕಾರ್ಯಕ್ರಮವು ಕೂಡ ಇದು ಆಗಿರುತ್ತದೆ. ಈ ಬೇಸಿಗೆ ಶಿಬಿರದಲ್ಲಿ ಮಕ್ಕಳಿಗೆ ನಾವು ಹೆಚ್ಚು ಒತ್ತನ್ನ ಅವರ ಒಂದು ದೈಹಿಕ ಚಟುವಟಿಕೆಗಳಿಗೆ ಮೀಸಲಾಗಿಟ್ಟಿದ್ದೇವೆ. ಹೇಗೆ ಅಂತ ಹೇಳಿದ್ರೆ, ಇವತ್ತಿನ ಒಂದು ಬಿಡುವಿಲ್ಲದ ವಾತಾವರಣದಲ್ಲಿ ಒಂದು ತಿಂಗಳು ಅವರು ಕುಣಿದು, ನಲಿದು, ಹಾಡಿ, ಪ್ರವಾಸಕ್ಕೆ ಹೋಗಿ ಎಲ್ಲಾ ತರಹದ ರೀತಿಯಲ್ಲೂ ಅವರು ತಮ್ಮ ಒಂದು ತಿಂಗಳನ್ನ ಕಳೀಲಿ ಅನ್ನೋ ಒಂದು ಉದ್ದೇಶ ಅಷ್ಟೇ ಅದು. ಅದರಿಂದ ಅವರ ಒಂದು ಮುಂದಿನ ಸೃಜನಶೀಲ ಚಟುವಟಿಕೆಗಳಿಗೂ ಕೂಡ ನಾವು ಉತ್ತೇಜನ ಕೊಡ್ತಾ ಇದ್ದೀವಿ. ಅದರಂತೆ ಇಲ್ಲಿ ಒಂದು ತಿಂಗಳು ಇಲ್ಲಿ ಇರುವಂತಹ ಸಂದರ್ಭದಲ್ಲಿ ಅವರಿಗೆ ಒಂದ್ ಸ್ವಲ್ಪ ಈ ವಾತಾವರಣ ತಿಳಿಯಾದಂಗೆ, ಒಂಥರ ಸ್ಟ್ರೆಸ್ ಇಂದ ಅವ್ರು ಈಚೆ ಬಂದಂಗೆ ಕಾಣಿಸ್ತಾರೆ. ಮುಂದೆ ಅವ್ರ ಶಾಲೆಗಳಲ್ಲೂ ಕೂಡ ಉತ್ತಮ ಅಂಕ ಪಡೆಯುವ ನಿಟ್ಟಿನಲ್ಲಿ ಈ ಒಂದು ಬೇಸಿಗೆ ಶಿಬಿರ ಸಹಾಯ ಆಗುತ್ತೆ. ಇದು ಎಲ್ಲಾ ಪೋಷಕರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ವಂದನೆಗಳು.
ಸರ್, ಮುಖ್ಯ ಅತಿಥಿಗಳು ಯಾರಾದ್ರೂ ಯಾರು ಬಂದಿದ್ದಾರೆ?
ಈಗ ಮುಖ್ಯ ಅತಿಥಿಗಳಾಗಿ ಇಂದು ನಮ್ಮ ಮಹೇಂದ್ರ ಮುನ್ನೋಟ್ ಅವರು ಆಗಮಿಸಬೇಕಾಗಿತ್ತು. ಅವರು ಬರ್ತಾ ಇದ್ದಾರೆ ಅವರು. ಸೊ ಅವರು ಬಂದ ನಂತರ ಇನ್ನು ಮಿಕ್ಕ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ನಾವು ಮುಂದುವರಿಸುವಂತಹ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೇವೆ.
ಸುಮಾರು ಎಷ್ಟು ಮಕ್ಕಳಿಗೆ ಬಹುಮಾನ?
ಬಹುಮಾನ ವಿತರಣೆ ನಾವು ಅದೇ ಮೊದಲೇ ಹೇಳ್ದಂಗೆ ಎಲ್ಲಾ ಮಕ್ಕಳು ಸ್ಪರ್ಧೆಗಳಲ್ಲಿ ಪಾರ್ಟಿಸಿಪೇಟ್, ಒಂದು 140 ಮಕ್ಕಳು ಬಂದಿದ್ರು. 140 ಮಕ್ಕಳು ಪಾರ್ಟಿಸಿಪೇಷನ್ ಮಾಡಿದ್ದಾರೆ. ಜೊತೆಗೆ ಪಾರ್ಟಿಸಿಪೇಟ್ ಮಾಡಿಲ್ಲದೆ ಇರುವಂತಹ ಮಕ್ಕಳು ಕೂಡ ಬಹುಮಾನಗಳನ್ನ ಕೊಡುವಂತಹ ಮೊದಲೇ ಹೇಳದಂತೆ ನಿಟ್ಟಿನಲ್ಲಿ ನಾವು ಮಕ್ಕಳ ಕೂಟದ ಯಾವ ಸದಾ ಸಮಸ್ಯೆ, ಯಾಕೆ ಅಂದ್ರೆ ಯಾವುದೇ ಒಂದು ಮಗು ಕೂಡ ಬೇಜಾರಾಗಬಾರ್ದು, ನನಗ್ ಬಹುಮಾನ ಬಂದಿಲ್ಲ ಅಂತ, ಇನ್ ಕೆಲವರು ಬಂತು ಅಂತ. ಅದರಿಂದ ಅವ್ರಿಗೂ ಕೂಡ ನಾವು ಬಹುಮಾನ ಕೊಡುವಂತಹ ಒಂದು ಪದ್ಧತಿನ ನಾವು ಇಟ್ಕೊಂಡಿದ್ದೇವೆ.
Okay, thank you.
Okay.
ಮಕ್ಕಳ ಕೂಟ ಹಾಗೂ ಬಹುಮಾನ ವಿತರಣಾ ಸಮಾರಂಭ.
ನಾನು ಆಶೀರ್ವಾದ ಮಾಡು ಅಂತ ಹೇಳಿದ್ರು. ಅದಕ್ಕೆ ನಾನು ಏನು ಹೇಳ್ತೇನೆಂದ್ರೆ, ನಮ್ಮ ಈ ಭಾರತೀಯ ಸಂಸ್ಕೃತಿಯಲ್ಲಿ ಗುರುಗಳಿಗೆ ಮತ್ತು ಈ ಋಷಿ ಪರಂಪರೆಗೆ ಬಹಳ ಗೌರವ ಇದೆ. ಆದ್ರಿಂದ ನಾನು ತಮಗೆ ಮೊತ್ತ ಮೊದಲಿಗೆ ನಮ್ಮ ಆರ್. ಕಲ್ಯಾಣಮ್ಮನವರು ನಮ್ಮ ಸಂಸ್ಥೆಯ ಸಂಸ್ಥಾಪಕರು. ಅವರು ಒಬ್ಬ ಒಂದು ಮಹಾ ಗುರುವೇ. ಅವರು ಒಂದು ಋಷಿ ಪರಂಪರೆ ಮತ್ತು ಗುರು ಪರಂಪರೆಗೆ ಸೇರಿದವರು ಅಂತ ವಿಶ್ವಾಸ ನನಗೆ. ಆದ್ರಿಂದ ಮಕ್ಕಳಿಗೆ ನಾನು ಹೇಳುವುದೇನೆಂದರೆ, ನೀವು ಮೊತ್ತ ಮೊದಲು ನಮ್ಮ ಭಾರತೀಯ ಸಂಸ್ಕೃತಿಯ ಎಲ್ಲ ಋಷಿ ಪರಂಪರೆಗೆ ಮತ್ತು ಗುರು ಪರಂಪರೆಗೆ, ಈ ಸಾಧು ಸಂತರಿಗೆ, ಹಾಗೆಯೇ ನಮ್ಮ ಜಾನಪದೀಯ ಸಂಸ್ಕೃತಿಗಳ, ಗುಡ್ಡಗಾಡು ಸಂಸ್ಕೃತಿಗಳ ಎಲ್ಲ ಸತ್ಯ ದೇವತೆಗಳಿಗೆ ಮತ್ತು ಅವರ ಎಲ್ಲ ಮಹಾತ್ಮರಿಗೆ ಶಿರಸ್ ಸಾಷ್ಟಾಂಗ ವಂದನೆಗಳನ್ನು ಅರ್ಪಿಸಿ, ನಮ್ಮ ಮಕ್ಕಳ ಕಣ್ಮಣಿ ಆರ್. ಕಲ್ಯಾಣಮ್ಮನವರನ್ನು ವಂದಿಸಿ ನನ್ನ ಎರಡು ಮಾತುಗಳನ್ನು ನಾನು ಮುಗಿಸುತ್ತೇನೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಅಭಿನಂದ್ ಬೇಡ್ಗೆ. ನಾನು ಗುಲ್ಬರ್ಗಾ ಜಿಲ್ಲೆಯಿಂದ ಬಂದಿರೋದು. ಇಲ್ಲಿ ನನ್ನ 7 ವರ್ಷದ ಮಗಳಿಗೆ ಇಲ್ಲಿ 57ನೇ ಸಮ್ಮರ್ ಕ್ಯಾಂಪ್ ಮಕ್ಕಳ ಕೂಟದಲ್ಲಿ ಹಾಕಿದ್ದೇನೆ.
ಎಲ್ಲ ಮಕ್ಕಳು ಬಂದು ನಿಮ್ಮ ಥಿಂಗ್ಸ್ ಎಲ್ಲ ತೆಗೆದುಕೊಂಡು ಕೂತ್ಕೊಳ್ಳಿ. ಥಿಂಗ್ಸ್ ತೆಗೆದುಕೊಳ್ಳಿ. ಮೊದಲು ನಿಮ್ಮ ಬಹುಮಾನದ ಬ್ಯಾಗ್ಗಳನ್ನ ತಗೊಂಡ್ಬಂದು ಇಟ್ಕೊಂಡು ಕೂತ್ಕೊಳ್ಳಿ.
ಅವಳು ಮೊದಲು ಹೆದರಿದ್ದಳು, ಆದರೆ ಇಲ್ಲಿ ಬಂದು ಒಂದೆರಡು ದಿನದಲ್ಲೇ ಅವಳು ಅಡ್ಜಸ್ಟ್ ಆಗಿ ತುಂಬಾ ಖುಷಿಯಿಂದ ಇದ್ದಾಳೆ.
ಫಸ್ಟ್ 2 ನಿಮಿಷ ಬೇಗ ಬಂದು ನಿಮ್ಮ ಥಿಂಗ್ಸ್ ಎಲ್ಲ ತಗೊಂಡು ಕೂತ್ಕೊಳ್ಳಿ.
ಈಗಲೇ ಅವಳು ಮುಂದಿನ ವರ್ಷನೂ ಬರ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಏನು ನನಗೆ ಮಕ್ಕಳ ಕೂಟದಲ್ಲಿ ಇಷ್ಟ ಆಗಿದ್ದು ಅಂದ್ರೆ, ಮಕ್ಕಳು ಖುಷಿಯಾಗಿ ಬಂದು ಆಟ ಆಡೋದು, ಆ ಗ್ರೂಪಲ್ಲಿ ಏನಂತಾರೆ ಮಕ್ಕಳ ಜೊತೆ ಪ್ರತಿಯೊಂದು ಆಟ, ನಾಟಕ, ಸಂಗೀತ, ಕ್ರಾಫ್ಟ್, ಡ್ರಾಯಿಂಗು, ಮತ್ತೆ ಫೈರ್ ಇದು ಇದ್ದಾಗ ಹೇಗೆ ಮ್ಯಾನೇಜ್ ಮಾಡಬೇಕು, ಮತ್ತೆ ಒಂದು ಟೂರ್, ಒಂದು ದಿನ ಟೂರು, ಇವೆಲ್ಲ ನೋಡಿ ಅವಳಿಗೆ ತುಂಬಾ ಖುಷಿಯಾಗಿದೆ. ತುಂಬಾ ಜನ, ನನ್ನ ಮಗಳು ಸ್ವಲ್ಪ ಜಾಸ್ತಿ ಜನರ ಜೊತೆ ಮಾತಾಡ್ತಾ ಇರಲಿಲ್ಲ. ಈಗ ಬಂದು ಎಲ್ಲರ ಜೊತೆ ಬೆರೆತು ಅವಳು ತುಂಬಾ ಪರ್ಸನಾಲಿಟಿ ಚೇಂಜ್ ಆಗಿದೆ ಅಂತ ಹೇಳಕ್ಕೆ ನಾನು ಬಯಸ್ತೀನಿ. ಇದರ
ಬೇಗ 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 ದಯಮಾಡಿ ನಿಮ್ಮ ನಿಮ್ಮ ಗ್ರೂಪ್ ಅನ್ನ ಸಾಲಲ್ಲಿ ಕೂಡಿಸ್ಬೇಕು ಸರ್.
ಬೆನಿಫಿಟ್ ಅನ್ನು ಎಲ್ಲರೂ ತಗೋಬೇಕು. ಒಂದೇ ಪ್ರೋಗ್ರಾಮ್ ಇಂದ ಓಡಬಾರ್ದು.
ಕಡೆ ದಿನ ಮುಖ್ಯ ಅತಿಥಿಗಳು ಬಂದಿದ್ದಾರೆ.
ಎಲ್ಲ ಪ್ರೋಗ್ರಾಮ್, ಎಲ್ಲ ಆಟ, ಅದು ನಾಟಕ ಇರ್ಬೋದು, ಸಂಗೀತ ಇರ್ಬೋದು, ಡ್ರಾಯಿಂಗ್ ಇರ್ಬೋದು, ಅಥ್ಲೆಟಿಕ್ಸ್ ಇರ್ಬೋದು.
ಒಂದು 5 ನಿಮಿಷದ ಕಾರ್ಯಕ್ರಮ, ಬಹುಮಾನಗಳು ಜಾಸ್ತಿ ಇದೆ.
ಸಮ್ಮರ್ ಕ್ಯಾಂಪ್ ಅಂತ ಒಂದೇ ಕಲಿಯೋಣ ಅಂತ ಹಂಗ್ ಮಕ್ಕಳಿಗೆ ಹಾಕಿದ್ರೆ ಬೋರ್ ಆದಂಗ ಆಗುತ್ತೆ, stress ಆದಂಗ ಆಗುತ್ತೆ.
ದಯಮಾಡಿ ನಿಮ್ಮ ನಿಮ್ಮ ಮಕ್ಕಳನ್ನ ಅಲ್ಲಿ Mithila madam, Keerthi madam, Girish sir, Suman sir, Deepak sir, Suresh sir, ನಿಮ್ ನಿಮ್ಮ ಮಕ್ಕಳನ್ನ ದಯಮಾಡಿ ಬೇಗ ಕೂಡಿಸ್ಬೇಕು, ಸಾಲಲ್ಲಿ ಕೂಡಿಸ್ಬೇಕು.
ಈ ತರ ಎಲ್ಲ ಮಿಕ್ಸ್ ಇದ್ರೆ ಅವರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಇರುತ್ತೆ ಅಂತ ಹೇಳ್ತಾ, ಇದು ತುಂಬಾ ಚೆನ್ನಾಗಿದೆ. 57 ವರ್ಷದಿಂದ ನಡೀತಾ ಇದೆ. ಮುಂದೆ ಈಗ ನನ್ನ ಇಲ್ಲಿ ಬಂದಿರೋ ಕಾರಣ ಅಂದ್ರೆ ಗುಲ್ಬರ್ಗಾದಲ್ಲಿ ಈ ತರ ಮಾಡ್ಬೇಕು ಅಂತ ಕೇಳಕ್ಕೆ ನಾನು ಬಂದಿರೋದು.
ಬೇಗ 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 ಕೂಡಿಸ್ಬೇಕು.
Thank you.